ಪರಿಸರದ ಬಗ್ಗೆ ಪ್ರಬಂಧ. ಪರಿಸರದ ಬಗ್ಗೆ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಪರಿಸರ ಪರಿಸರ ಎಂದರೆ ನಿಸರ್ಗ. ಪರಿಸರ ಎಂದರೆ ನಿಸರ್ಗ. ನಮ್ಮ ಸುತ್ತಮುತ್ತಲಿನ ಪರಿಸರಕ್ಕೆ ನಾವು ಪರಿಸರ ಎನ್ನುತ್ತೇವೆ. ನಮ್ಮ ಸುತ್ತಮುತ್ತಲಿನ ಪರಿಸರಕ್ಕೆ ನಾವು ಪರಿಸರ ಎನ್ನುತ್ತೇವೆ. ಪರಿಸರ ಪರಿಸರದಲ್ಲಿ ಗಿಡ ಮರ ಇದ್ದರೆ ಅದು ಪರಿಸರ. ಪರಿಸರ ಪರಿಸರದಲ್ಲಿ ಗಿಡ ಮರ ಇದ್ದರೆ ಅದು ಪರಿಸರ. ಪರಿಸರ ಎಷ್ಟು ಸುಂದರವಾಗಿದೆ. ಪರಿಸರ ಎಷ್ಟು ಸುಂದರವಾಗಿದೆ. ಪರಿಸರ ಎಂದರೆ ಭೂಮಿ. ಪರಿಸರ ಎಂದರೆ ಭೂಮಿ. ಭೂಮಿಯಲ್ಲಿ ಪರಿಸರ ಇದೆ. ಭೂಮಿಯಲ್ಲಿ ಪರಿಸರ ಇದೆ. ಪರಿಸರದಲ್ಲಿ ಗಿಡ ಮರಗಳಿವೆ. ಪರಿಸರದಲ್ಲಿ ಗಿಡ ಮರಗಳಿವೆ. ಗಿಡ ಮರಗಳು ಮನುಷ್ಯನಿಗೆ ತುಂಬ ಉಪಯೋಗವಾಗಿವೆ. ಗಿಡ ಮರಗಳು ಮನುಷ್ಯನಿಗೆ ತುಂಬ ಉಪಯೋಗವಾಗಿದೆ. ಮರಗಳು ಹಣ್ಣು ಹಂಪಲುಗಳನ್ನು ನೀಡುತ್ತವೆ. ಮರಗಳು ಹಣ್ಣು ಹಂಪಲುಗಳನ್ನು ನೀಡುತ್ತವೆ. ಮರಗಳು ಇಲ್ಲದಿದ್ದರೆ ಪರಿಸರವೇ ಇಲ್ಲ. ಮರಗಳು ಇಲ್ಲದಿದ್ದರೆ ಪರಿಸರವಿಲ್ಲ. ಪರಿಸರವನ್ನು ಕಾಪಾಡಿಕೊಳ್ಳಬೇಕಾದುದು ನಮ್ಮ ಕರ್ತವ್ಯ. ಪರಿಸರವನ್ನು ಕಾಪಾಡಬೇಕಾಗಿದ್ದು ನಮ್ಮ ಕರ್ತವ್ಯ. ಪರಿಸರ ಪರಿಸರ ಎಂದರೆ ನಿಸರ್ಗ. ನಮ್ಮ ಸುತ್ತಮುತ್ತಲಿನ ಪರಿಸರಕ್ಕೆ ನಾವು ಪರಿಸರ ಎನ್ನುತ್ತೇವೆ. ಪರಿಸರ ಪರಿಸರದಲ್ಲಿ ಗಿಡ ಮರ ಇದ್ದರೆ ಅದು ಪರಿಸರ. ಪರಿಸರ ಎಷ್ಟು ಸುಂದರವಾಗಿದೆ. ಪರಿಸರ ಎಷ್ಟು ಸುಂದರವಾಗಿದೆ. ಪರಿಸರ ಎಂದರೆ ಭೂಮಿ. ಭೂಮಿಯಲ್ಲಿ ಪರಿಸರ ಇದೆ. ಪರಿಸರದಲ್ಲಿ ಗಿಡ ಮರಗಳಿವೆ. ಪರಿಸರದಲ್ಲಿ ಗಿಡ ಮರಗಳಿವೆ. ಗಿಡ ಮರಗಳು ಮನುಷ್ಯನಿಗೆ ತುಂಬ ಉಪಯೋಗವಾಗಿದೆ. ಮರಗಳು ಹಣ್ಣು ಹಂಪಲುಗಳನ್ನು ನೀಡುತ್ತವೆ. ಮರಗಳು ಇಲ್ಲದಿದ್ದರೆ ಪರಿಸರವಿಲ್ಲ. ಪರಿಸರವನ್ನು ಕಾಪಾಡಿಕೊಳ್ಳಬೇಕಾದುದು ನಮ್ಮ ಕರ್ತವ್ಯ. ಪರಿಸರ ಪರಿಸರ ಎಂದರೆ ನಿಸರ್ಗ. ನಮ್ಮ ಸುತ್ತಮುತ್ತಲಿನ ಪರಿಸರಕ್ಕೆ ನಾವು ಪರಿಸರ ಎನ್ನುತ್ತೇವೆ. ಪರಿಸರ ಪರಿಸರದಲ್ಲಿ ಗಿಡ ಮರ ಇದ್ದರೆ ಅದು ಪರಿಸರ. ಪರಿಸರ ಎಷ್ಟು ಸುಂದರವಾಗಿದೆ. ಪರಿಸರ ಎಷ್ಟು ಸುಂದರವಾಗಿದೆ. ಪರಿಸರ ಎಂದರೆ ಭೂಮಿ. ಭೂಮಿಯಲ್ಲಿ ಪರಿಸರ ಇದೆ. ಪರಿಸರದಲ್ಲಿ ಗಿಡ ಮರಗಳಿವೆ. ಪರಿಸರದಲ್ಲಿ ಗಿಡ ಮರಗಳಿವೆ. ಗಿಡ ಮರಗಳು ಮನುಷ್ಯನಿಗೆ ತುಂಬ ಉಪಯೋಗವಾಗಿದೆ. ಮರಗಳು ಹಣ್ಣು ಹಂಪಲುಗಳನ್ನು ನೀಡುತ್ತವೆ. ಮರಗಳು ಇಲ್ಲದಿದ್ದರೆ ಪರಿಸರವಿಲ್ಲ. ಪರಿಸರವನ್ನು ಕಾಪಾಡಿಕೊಳ್ಳಬೇಕಾದುದು ನಮ್ಮ ಕರ್ತವ್ಯ.
ಕೂಡ ಇವತ್ತಿನ ಪರಿಸರ ಬಗ್ಗೆ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.